ಶುಭೋದಯ ಗೆಳೆಯರೇ, ಇಂದು ನಾನು ಅಧ್ಯಾಯ ನಾಲ್ಕು ನಾಮಪದಗಳಲ್ಲಿ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಹಿಂದಿನ ಭಾನುವಾರ ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಹೇಳ್ತಾ ಇದ್ದೆ. ಹಿಂದಿನ ಭಾನುವಾರ ನಾನು ವಿಭಕ್ತಿ ಪ್ರತ್ಯಯಗಳ ಜೊತೆಗೆ ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೆ. ನಿಮಗೆ ಗೊತ್ತಿರಬೇಕು ಅಂದ್ಕೊಂಡಿದ್ದೀನಿ. ವಿಭಕ್ತಿಗಳು ಎಂಟಿವೆ, ಪ್ರತ್ಯಯಗಳು ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ಇವೆ. ಅವುಗಳನ್ನು ನಾನು ನಾಮಪದಗಳೊಂದಿಗೆ ಹೋದ ವಾರ ಹೇಳಿದ್ದೆ. ಇವತ್ತು ನಾನು ವಿಭಕ್ತಿ ಪ್ರತ್ಯಯಗಳ ಜೊತೆಗೆ ನಪುಂಸಕ ಲಿಂಗಗಳನ್ನು ಉಪಯೋಗ ಮಾಡಿಕೊಂಡು ಹೇಳ್ತೀನಿ. ಅಂದರೆ ನಾನು ಇವತ್ತು ನಪುಂಸಕ ಲಿಂಗಗಳ ಜೊತೆಗೆ ನಾಮ ಪ್ರತ್ಯಯಗಳು ಏನ ಕೂಡಿದರೆ ಜೊತೆಯಾದರೆ ಏನಾಗುತ್ತೆ ಅಂತ ಶಬ್ದಗಳ ಮೂಲಕ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರಬೇಕು, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ ಅಂತ ಮೂರು ಇದ್ದಾವೆ. ಮೂರು ಬೇರೆ ಬೇರೆ ಲಿಂಗಗಳಿವೆ. ನಾನು ಇವತ್ತು ಹೇಳ್ತಿರೋದು ನಪುಂಸಕ ಲಿಂಗ. ಹೋದ ವಾರ ನಾನು ಹೇಳಿದ್ದು ಪುಲ್ಲಿಂಗ. ಇವತ್ತು ನಾನು ನಪುಂಸಕ ಲಿಂಗವನ್ನು ಇಟ್ಕೊಂಡು ವಿಭಕ್ತಿ ಪದಗಳನ್ನ ಸೇರಿಸಿಕೊಂಡು ಪದಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ನಾನು ಹೇಳುವ ನಪುಂಸಕ ಲಿಂಗದಲ್ಲಿ ಗಿಡ ಅಂತಿದೆ. ಗಿಡ ನಿಮಗೆ ಗೊತ್ತಿರಬೇಕು ಅಂದ್ಕೊಂಡಿದ್ದೀನಿ. ಮರ ಗಿಡ ಗೊತ್ತಲ್ಲ, ಇಲ್ಲಿ ನಾನು ಹೇಳ್ತಾ ಇರೋದು ಗಿಡ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಉಪಯೋಗ ಮಾಡಿಕೊಂಡು ನಾನು ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿಕೊಂಡು ಹೇಗೆ ಶಬ್ದಗಳು ಬದಲಾಗುತ್ತವೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ನಾನು ನಾಲ್ಕು ಕಾಲಮ್ ಹಾಕಿದ್ದೀನಿ. ಅದು ಅವುಗಳು ಯಾವಂದರೆ ವಿಭಕ್ತಿ, ಪ್ರತ್ಯಯ, ನಪುಂಸಕಲಿಂಗ ಮತ್ತು ಕನ್ನಡ ಶಬ್ದ ಅಂತ ನಾಲ್ಕು ಕಾಲಮ್ ಹಾಕಿದ್ದೀನಿ. ಇಲ್ಲಿ ಮೊದಲಾಗಿ ಪ್ರಥಮ ಹೂ ನಪುಂಸಕಲಿಂಗದಲ್ಲಿ ಗಿಡ ಇದೆ, ಕನ್ನಡ ಶಬ್ದ ಗಿಡವು ಅಂತಾಗುತ್ತೆ. ನಂತರ ದ್ವಿತೀಯ ಅನ್ನೋದು ವಿಭಕ್ತಿ ಪ್ರತ್ಯಯ ವಿಭಕ್ತಿ ಆಗುತ್ತೆ, ತೃತೀಯ ಅನ್ನುವಂತಾಗುತ್ತೆ. ನಪುಂಸಕಲಿಂಗದಲ್ಲಿ ಗಿಡ ಅಂತ ಹಾಗೆ ಇರುತ್ತೆ, ಅದೇ ಕನ್ನಡ ಶಬ್ದ ಗಿಡವನ್ನು ಆಗುತ್ತೆ. ನಂತರ ತೃತೀಯ ತೃತೀಯ ವಿಭಕ್ತಿ ಆಗುತ್ತೆ, ಪ್ರತ್ಯಯ ನಿಂದಾಗುತ್ತೆ, ಕನ್ನಡ ಶಬ್ದ ಗಿಡದಿಂದಾಗುತ್ತೆ. ನಂತರ ಚತುರ್ಥಿ ಅನ್ನುವ ವಿಭಕ್ತಿಯಲ್ಲಿ ಕೆ ಗೆ ಕೆ ಅಂತ ಮೂರು ಪ್ರತ್ಯಯಗಳಿವೆ. ಅವುಗಳನ್ನ ಗಿಡದೊಂದಿಗೆ ಸೇರಿದಾಗ ಗಿಡಕ್ಕೆ ಅಂತ ಪದ ಸೃಷ್ಟಿಯಾಗುತ್ತೆ. ನಂತರ ಪಂಚಮಿ ಅಂತ ವಿಭಕ್ತಿ ಇದೆ, ಅದು ಅದರಲ್ಲಿ ಪ್ರತ್ಯಯವಾಗಿ ದೆಸೆಯನ್ನಾಗುತ್ತೆ. ಒಟ್ಟಿಗೆ ಹೋದರೆ ಕನ್ನಡ ಶಬ್ದ ಗಿಡದ ದೆಸೆಯನ್ನಾಗುತ್ತೆ. ನಂತರ ವಿಭಕ್ತಿ ಷಷ್ಠಿ ಆಗುತ್ತೆ, ಪ್ರತ್ಯಯ ಅ ಅಂತ ಆಗುತ್ತೆ, ನಪುಂಸಕಲಿಂಗ ಗಿಡ ಅಂತ ಆಗುತ್ತೆ. ಒಟ್ಟಿಗೆ ಹೇಳ್ಬೇಕಾದ್ರೆ ಶಬ್ದ ಕನ್ನಡ ಶಬ್ದ ಅದು ಗಿಡದ ಅಂತ ಆಗುತ್ತೆ. ನಂತರ ಸಪ್ತಮಿ ಸಪ್ತಮಿ ಅನ್ನೋದು ವಿಭಕ್ತಿ ಆಗುತ್ತೆ, ಪ್ರತ್ಯಯ ಅಲ್ಲಿ ಅಂತ ಆಗುತ್ತೆ, ನಪುಂಸಕಲಿಂಗ ಗಿಡ ಅಂತ ಆಗುತ್ತೆ. ಆದರೆ ಕನ್ನಡ ಶಬ್ದ ಗಿಡದಲ್ಲಿ ಅಂತ ಆಗುತ್ತೆ. ಕೊನೆಯ ಶಬ್ದ ಕೊನೆಯ ವಿಭಕ್ತಿ ಸಂಬೋಧನ ಹೇಳಬೇಕಾದ್ರೆ ಅದರ ಪ್ರತ್ಯಯಗಳು ಎ ಯ ಅಂತ ಎರಡು ಎರಡಿವೆ. ನಪುಂಸಕಲಿಂಗ ಗಿಡದೊಂದಿಗೆ ಸೇರಿದಾಗ ಗಿಡವೇ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ವಿಭಕ್ತಿ ವಿಭಕ್ತಿಗಳು ಎಂಟು ವಿಭಕ್ತಿಗಳಿವೆ, ಪ್ರತ್ಯಯಗಳು ಹೆಚ್ಚು ಕಡಿಮೆ ಹತ್ತು ಹನ್ನೆರಡಿವೆ. ಅವುಗಳ ಜೊತೆಗೆ ನಪುಂಸಕಲಿಂಗ ಗಿಡವನ್ನು ಉಪಯೋಗ ಮಾಡಿಕೊಂಡು ನಾನು ಕನ್ನಡದ ಶಬ್ದಗಳನ್ನು ಸೇರಿಸಿಕೊಂಡು ಹೇಳಿದ್ದೀನಿ. ಈ ಹೊತ್ತಿಗೆ ಇದು ಸಾಕು. ಮುಂದಿನ ಭಾನುವಾರ ಮತ್ತೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ನಪುಂಸಕ ಲಿಂಗಗಳ ಮುಂದೆ ಹಾಕಿದಾಗ ಹೇಗೆ ಬದಲಾವಣೆ ಹೊಂದ್ತವ ಅಂತ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಂಗೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಮ್ಮ ಕೊನೆಯ ವಾಕ್ಯ ತುಂಬ ತುಂಬ ಧನ್ಯವಾದಗಳು.